ಎಲ್ಲರಿಗೂ ನಮಸ್ಕಾರಗಳು ಮಕ್ಕಳೇ. ಈ ಒಂದು ಕಾಡಿನಲ್ಲಿ ಅವ್ವ ಮಗ ಒಂದು ಸನ್ನಿವೇಶ ದೃಶ್ಯಗಳನ್ನು ನೋಡೋಣ. ಹಳ್ಳಿಯಿಂದ ತಾಯಿ ಮಗ ಬೆಂಗಳೂರಿಗೆ ಹೋಗುತ್ತಿದ್ದು, ಬಸ್ಸು ಈಗಾಗಲೇ ಬೆಂಗಳೂರನ್ನು ಪ್ರವೇಶಿಸಿದೆ. ಮಗ: ಯವ್ವ, ಇದ ಏನು ಬೆಂಗಳೂರು? ಅವ್ವ: ಹ್ಞೂ ಮಗ, ಇದ ನೋಡು ಬೆಂಗಳೂರು. ಮಗ: ಯವ್ವ, ನಾನು ಸಾಲ್ಯಾಗ ಪಾಠದಾಗ ಓದಿನಬ್ಬೆ, ದೊಡ್ಡ ದೊಡ್ಡ ಬಿಲ್ಡಿಂಗು, ಜಗ್ಗಿ ಕಾರು, ಬಸ್ಸು ಇರ್ತಾವು ಅಂತ. ಅವ್ವ: ಹೌದಪ್ಪ, ಇದು ದೊಡ್ಡ ಊರು, ಭಾಳ ಮನೆ ಇರ್ತಾವು, ಭಾಳ ಮಂದಿ ಅದಾರ, ಭಾಳ ಗಾಡಿ ಅದಾವ, ಭಾಳ ದಾರಿ ಆಗ್ಯಾವ, ಹಂಗ ಮತ್ತ. ಮಗ: ಮತ್ತು ಇದು ಹೆಂಗೈತಲ್ಲ ಹಂಗೆ ಚಿತ್ರಾನೂ ಕೊಟ್ಟಾರ ನಮ್ಮ ಬುಕ್ದಾಗ, ಚಿತ್ರ ಚಂದ ಅದಾವು. ಅವ್ವ: ಸಾಲಿಗೆ ಹೋಗು ಅಂದ್ರೆ ಬಿಟ್ಟು ಬಂದು ನನ್ನ ಹಿಂದೆ ಬೆಂಗಳೂರಿಗೆ ಕೂಲಿ ಮಾಡಾಕೆ, ಈಗ ಸಾಲ್ಯಾಗ ಹಂಗೆ ಇದು ಹಿಂಗೆ ಇದು ಅಂತೀಯೇನು? ಮಗ: ಆತು ಬಿಡು, ನೀನು ಯಾವಾಗ ಹೊಳ್ಳಿ ಊರಿಗೆ ಹೊಕ್ಕಿಯಲ್ಲ, ನಾನು ಆವಾಗ ಹೊಳ್ಳಿ ಸಾಲಿಗೆ ಹೋಗ್ತೀನಿ. ಅವ್ವ: ಇವ ಮಾತು ಆದು, ನೀನು ಮಾತಂದು ಚಲೋ ಕಲ್ತಿ ನೋಡು. ಅವ್ವ ಮಗ ಇಬ್ಬರೂ ನಕ್ಕರು. ಮಗ ನಕ್ಕ ಎಂದು ಅವಳಿಗೆ ಖುಷಿಯಾಯಿತು. ಇನ್ನು ಎರಡನೇ ದೃಶ್ಯದಲ್ಲಿ ಮಗ ಮತ್ತು ತಾಯಿಯ ಸನ್ನಿವೇಶವನ್ನು ನೋಡೋಣ. ಊರಿನಿಂದ ತಂದಿರುವ ಚೀಲವನ್ನು ತಲೆಯ ಮೇಲೆ ಹೊತ್ತುಕೊಂಡು ಒಂದು ಕೈಯಲ್ಲಿ ಮಗನ ಕೈಯನ್ನು ಹಿಡಿದುಕೊಂಡು ಬಸ್ಸಿನಿಂದ ಇಳಿದಳು. ಅವ್ವ: ಆ ಕಡೆ ಈ ಕಡೆ ನೋಡಬೇಡ ಮಗ, ನನ್ನ ಕೈ ಬಿಡಬೇಡ, ಗಡಬಡ ಬಾರಪ್ಪ, ಬಿಡಬೇಡ, ಗಡಗಡ ಬಾರಪ್ಪ. ಮಗ: ಇವೇನು ಬೇ, ನಮ್ಮೂರ ಪಾರಮ್ಮನ ಅಂಗಡಿಯಾಗ ಮೈಸೂರು ಪಾಕ ಜೋಡಿಸಿಟ್ಟಿರ್ತಾರಲ್ಲ, ಹಂಗೆ ನಿಂತಾವ ಬಸ್ಸು. ಅವ್ವ ಹೇಳ್ತಾಳು, ಯಪ್ಪ, ಇದಕ್ಕೆ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಅಂತಾರೆ. ಹ್ಞೂ ಆತು ಯವ್ವ, ಮೆಲ್ಲೂಕ ಹೋಗೋಬೆ, ನನಗೆ ಲಘು ಲಘು ನಡ್ಯಾಕ ಆಗವಲ್ದು. ಅವ್ವ: ಏನಾತ್ಯಪ್ಪ ನಿನಗೆ, ಇನ್ನೂ ನಾಲ್ಕು ಹೆಜ್ಜೆ ಇಟ್ಟಿಲ್ಲ, ಆಲೇ ಹಿಂಗನ್ನಕತ್ತಿಯಲ್ಲ.
ಮಗ: ಕಾಲು ನೋಯಾಕತ್ತಾವ ಬೇ. ಅವ್ವ: ಬಸ್ನ್ಯಾಗ ಭಾಳ ದೂರದಿಂದ ಬಂದೀವಲ್ಲ, ಅದಕ್ಕೆ ಆಗ್ಯಾವೇನೋ. ಗುಳ್ಗಿ ನುಂಗಿದ್ರ ಕಮ್ಮಿ ಆಕಾವು ಬಾಯಪ್ಪ. ಈಗ ಇನ್ನೊಂದು ಬಸ್ಸ ಹತ್ಬೇಕು ನಾವು. ಮತ್ತೆ ಚೀಲವನ್ನು ತಲೆಯ ಮೇಲೆ ಇಟ್ಟುಕೊಂಡು ಮಗನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಹೋಗುವಳು. ಮಗ: ಯವ್ವ, ದ್ವಾಸಿ ಘಮಗುಡಾಕತ್ತಾವ, ಹೊಟ್ಟಿನೂ ಹಸಿಯಾಕತ್ತದ, ನನಗೆ ಒಂದು ದ್ವಾಸಿ ಕೊಡಿಸ್ತೀಯೇನ ಬೇ? ಅವ್ವ: ಆತಪ್ಪ, ಒಂದ್ಯಾಕ ನಾಲ್ಕು ತಿನ್ನುವಂತಿ ಬಾ. ದೋಸೆ ತಿಂದು ಮತ್ತೊಂದು ಬಸ್ ಹತ್ತುವರು. ದೃಶ್ಯ 3. BMTC ಬಸ್ಸಿನಲ್ಲಿ ತಾಯಿ ಮತ್ತು ಮಗ ಕುಳಿತುಕೊಂಡಿದ್ದಾರೆ. ಮಗ ಹಠ ಹಿಡಿದು ಕಿಟಕಿಯ ಕಡೆ ಕುಳಿತಿದ್ದಾನೆ. ಕಿಟಕಿಯಿಂದ ಕಾಣುವ ಎಲ್ಲ ವಿಷಯದ ಬಗ್ಗೆ ತಾಯಿಗೆ ಹೇಳುತ್ತಿದ್ದಾನೆ. ಮಗ: ಯವ್ವ ನೋಡಬೇ, ಅಲ್ಲಿ ಕುರ್ಕುರಿ, ಚಿಪ್ಸು, ಚಾಕ್ಲೇಟು ಎಷ್ಟದಾವು. ಗಟಾರ ನೋಡ್ಬೇ ಎಷ್ಟು ದೊಡ್ಡದೈತಿ ಇಲ್ಲಿ. ನೋಡ್ಬೇ ಯವ್ವ, ದೊಡ್ಡ ಗುಡಿ ಕಟ್ಯಾರ. ಯವ್ವ, ಸಣ್ಣ ಸೈಕಲ್ ಐತಿ ನೋಡು, ಊರಿಗೆ ಹೋಗಮುಂದ ಕೊಡಸ್ಬೇ ಮತ್ತ. ಆ ಎಣ್ಣನ ನೋಡ್ಬೇ, ಬಸ್ಸಿನ ಮಗ್ಲದಾಗ ಬರ್ತಾನು, ಬಿದ್ದ ಗಿದ್ರ. ಅವ್ವ ಹೇಳ್ತಾಳ, ಹ್ಞೂನಪ್ಪ ಹ್ಞೂನಪ್ಪ ಹ್ಞೂನಪ್ಪ. ಮಗ ಹಂಗೆ ಅವ್ವಗ ಮಾತು ಹೇಳಕತ್ಯಾನ, ಹಂಗೆ ಅವ್ವ ಹ್ಞೂ ಹ್ಞೂ ಅನ್ಕೊಂತ ದೃಶ್ಯ ಮುಂದುವರಿತಾ ಇದೆ. ದೃಶ್ಯ 4 ಮಕ್ಕಳೇ, ದೃಶ್ಯದಲ್ಲಿ ಮತ್ತೆ ತಾಯಿ ಮಗನ ಸಂಭಾಷಣೆಯನ್ನು ನೋಡೋಣ. ಅವ್ವ ಮಗ ಬೆಂಗಳೂರಿನಲ್ಲಿರುವ ಮಣ್ಣಿನ ರಸ್ತೆಯ ಮೇಲೆ ನಡೆದುಕೊಂಡು ಹೋಗುತ್ತಿದ್ದಾರೆ. ಅವ್ವ: ನೋಡಪ್ಪ, ಈಗ ನಾವು ಕೆಲಸ ಮಾಡುವ ಓನರ್ ಮನೆ ಹತ್ರ ಬಂದ್ವಿ. ಅದ ನೋಡಲ್ಲಿ ಸಣ್ಣ ಮನೆ ಕಾಣ್ತೈತಲ್ಲ, ಇನ್ಮ್ಯಾಕೆ ಅಲ್ಲೇ ಇರ್ಬೇಕು ನಾವು. ಮಗ: ಯವ್ವ, ಅಲ್ಲ ನೋಡು, ಸಾಲಿ ಹುಡುಗರು ಹೊಂಟಾರ. ಅವ್ವ: ಹ್ಞೂ, ನೀನು ಹೋಗುವಂತೆ ಬಾ, ಜಳಕ ಮಾಡು, ನಾನು ಬಂದು ಹೊಸ ಸಾಲಿ ಟೀಚರ್ಗೆ ಹೇಳಿ ನಿನ್ನ ಬಿಟ್ಟು ಬರ್ತೀನಿ. ಮಗ: ನಾವಲ್ಲೆ, ನಮ್ಮೂರಾಗ ಹೊಕ್ಕಿನಿ. ಅವ್ವ: ಅಲ್ಲ ಮಗ, ನನ್ನ ಹಿಂದೆ ಕೂಲಿ ಕೆಲಸಕ್ಕೆ ಬಂದು ಏನು ಮಾಡ್ತಿ? ಮುಂಜಾಲಿಂದ ಸಂಜೆ ತನಕ ಬಿಸ್ಲಾಗ ನಿಲ್ಲಬೇಕು, ಅಲ್ಲಿ ಮಣ್ಣಾಗ ಆಡಬೇಕು, ಉಣ್ಣಾಕಿದ್ರ ನೀರಿಲ್ಲ, ನೀರು ಕುಡಿದ್ರ ರಾತ್ರಿ ತನಕ ಉಣ್ಣಾಕಿರಲ್ಲ. ಸುಮ್ಮನೆ ಸಾಲಿಗೆ ಹೋಗಪ್ಪ, ಶಾನ್ಯ ಅಲ್ಲನು ನೀನು. ಮಗ: ಇವತ್ತು ವಲ್ಲ ಅಂದ್ರ ವಲ್ಲ ನಾನು. ಅವ್ವ: ಇವತ್ತು ಬ್ಯಾಡ, ನಾಳೆರ ಹೋಗು, ಸಾಲಿ ತಪ್ಪಸ್ದಂಗ ಹೋಗು. ಮಗ: ಹೂಂ ಅಬ್ಬೆ, ಹೊಕ್ಕಿನಿ. ಮನೆಯ ಕದ ತೆಗೆದು ಚೀಲವನ್ನು ಒಳಗೆ ಇಟ್ಟು ಕುಳಿತುಕೊಳ್ಳುತ್ತಾನೆ. ತಾಯಿ. Thank you. ಮತ್ತೆ ಮುಂದಿನ ಕಾರ್ಡಿನೊಂದಿಗೆ ಮತ್ತೆ ಭೇಟಿಯಾಗೋಣ.